ನನ್ನ ಏಜ್ 19 ಆಗಿದೆ. ನಮ್ಮ ಅಪ್ಪನ ಹೆಸರು ಲ್ಯಾನ್ಸಿ ಫರ್ನಾಂಡಿಸ್ ಅಂತ. ನಾನು 3 ತಿಂಗಳ ಹಿಂದೆ ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗಿದ್ದೆ. ಮದುವೆ ಆಗಾದ್ಮೇಲೆ ಒಂದ್ಸತಿ ಕಂಪ್ಲೇಂಟ್ ಕೊಟ್ಟಿದ್ರು ಅಪ್ಪ ಅಮ್ಮ ಬಂದ್ಬಿಟ್ಟು ಟೌನ್ ಸ್ಟೇಷನ್ ಹತ್ರ. ಅದಾದಮೇಲೆ ನಾನು ಎಲ್ಲ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಬಿಟ್ಟು ಅದೆಲ್ಲ ಸರಿಯಾಗಿತ್ತು. ಮತ್ತು ಫ್ರೈಡೇ ಬಂದ್ಬಿಟ್ಟು ಕರ್ಕೊಂಡು ಹೋಗ್ತೀನಿ, ನಿನ್ನ ಅಜ್ಜಿ ತಾತನಿಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ರು. ಕರ್ಕೊಂಡು ಹೋಗಾದ್ಮೇಲೆ ಏನೋ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟಿದ್ರು. ಕರ್ಕೊಂಡು ಹೋಗ್ಬಿಟ್ಟು ಮಂಗಳೂರಿಗೆ ಕರ್ಕೊಂಡು ಹೋಗ್ಬಿಟ್ಟು ನಿನಗೆ ಸರಿ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು, ಅದಾದ್ಮೇಲೆ ನನಗೆ ಫೋನ್ ಕೊಟ್ಟದಲ್ಲೇ 3 ದಿನ ಹಂಗೆ ಇಟ್ಕೊಂಡಿದ್ರು. ಅದಾದ್ಮೇಲೆ ಫೋನ್ ಸಿಕ್ತು ಅಂತ ಕಾಲ್ ಮಾಡಿಬಿಟ್ಟು ಈ ಥರ ಅಂದೆ, ಈ ಥರ ಈ ಥರ ನಡೀತಿದೆ, ಡಿವೋರ್ಸ್ ನೋಟಿಸ್ ಕಳಿಸ್ತೀನಿ ಅಂತ ಅಂದಿದ್ರು. ಅದಕ್ಕೆ ಅಂತ ಅಂದಾದ್ಮೇಲೆ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಇವತ್ತು ಕರ್ಕೊಂಡು ಬಂದಿದ್ದು. ಕರ್ಕೊಂಡು ಬಂದಾದ್ಮೇಲೆ ಅವರು ಮಾಹಿತಿ ಕೊಟ್ಟಿರೋದೇನು ಅಂದರೆ ಕಿಡ್ನಾಪ್ ಮಾಡಿದ್ದೀನಿ ಅಂತ. ಕಿಡ್ನಾಪ್ ಏನು ಮಾಡಿರಲಿಲ್ಲ, ನಾನಾಗೆ ಸ್ವಂತ ಇಚ್ಛೆಯಿಂದ ಬಂದಿರೋದು. ಇವರೇ ನನ್ನ ಹಸ್ಬೆಂಡ್ ಪ್ರಜ್ವಲ್ ಅಂತ, ಇವ್ರ ಜೊತೆನೇ ನಾನು ಬಂದಿದ್ದು ಇವತ್ತು.